ಹಾಯ್ ಹಲೋ ನಮಸ್ಕಾರ, Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಟೊಮೆಟೊ ರೈಸ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಟೊಮೆಟೊ ರೈಸ್ ಮಾಡಲು ಬೇಕಾಗುವಂತಹ ಪದಾರ್ಥಗಳು ಎರಡು, ನಾನಿಲ್ಲಿ ನೀರು ಕುಡಿಯುವಂಥ ಗ್ಲಾಸಿಂದ ಎರಡು ಗ್ಲಾಸ ಜೀರಾ ರೈಸನ್ನು ತೊಗೊಂಡೀನಿ. ಆಮೇಲೆ ಎರಡು ಟೊಮೆಟೊವನ್ನು ಉದ್ದುದ್ದಾಗಿ ಹೆಂಚ್ಕೊಂಡೀನಿ. ಒಂದು ಉಳ್ಳಾಗಡ್ಡಿ, ಈರುಳ್ಳಿ ಏನಂತೀರಲ್ಲ ಅದನ್ನು ಉದ್ದುದ್ದಾಗಿ ಹೆಂಚ್ಕೊಂಡೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡೀನಿ. ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಹೆಂಚಿಟ್ಕೊಂಡೀನಿ. ಮಸಾಲೆ ಪದಾರ್ಥಗಳು ನಾಲ್ಕು ಲವಂಗ, ಎರಡು ಏಲಕ್ಕಿಯನ್ನು ಕುಟ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಚಕ್ಕೆಯನ್ನು ತೊಗೊಂಡೀನಿ. ಇವು ಮಸಾಲೆ ಅನ್ನಕ್ಕೆ ಹಾಕುವಂತಹ ಎಲೆ ಇರ್ತೈತಲ್ಲ ಅವನ್ನು ಒಂದು ಚಿಕ್ಕ ಚಿಕ್ಕದು ಒಂದು ನಾಲ್ಕು ತೊಗೊಂಡೀನಿ. ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ತೊಗೊಂಡೀನಿ. ನಾನು ಇಲ್ಲಿ ಮಸಾಲೆ ಖಾರದ ಪುಡಿಯನ್ನು ತೊಗೊಂಡೀನಿ. ಕ ಮಸಾಲೆ ಖಾರದ ಪುಡಿ ಇಲ್ದವರು ಅಚ್ಚ ಖಾರದ ಪುಡಿಯನ್ನು ತೊಗೋಬೋದು. ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ತೊಗೊಂಡೀನಿ. ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ತೊಗೊಂಡೀನಿ. ನೋಡಿರಿ, ನಾನು ಕುಕ್ಕರ್ ಬಿಸಿ ಮಾಡೋಕೆ ಇಟ್ಟೀನಿ. ಕುಕ್ಕರ್ ಬಿಸಿ ಆದಮೇಲೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ, ಅಡುಗೆ ಎಣ್ಣೆನ ಹಾಕೋಬೇಕಾಕೈತಿ. ಇಲ್ಲ ನೀವು ತುಪ್ಪ ಉಪಯೋಗ ಮಾಡ್ತೀನಿ ಅಂತಂದ್ರೆ ತುಪ್ಪನೂ ಉಪಯೋಗ ಮಾಡ್ಬೋದು. ನೋಡಿರಿ, ಒಗ್ಗರಣೆಗೆ ಎಣ್ಣೆ ಬಿಸಿ ಆಗೈತಿ. ಅದಕ್ಕೆ ನಾವು ಸ್ವಲ್ಪ ಸಾಸಿವೆಯನ್ನು ಹಾಕೊಳ್ಳೋಣ, ನಂತರ ಜೀರಿಗೆಯನ್ನು ಹಾಕೊಳ್ಳೋಣ. ಅದಾದಮೇಲೆ ಮಸಾಲೆ ಪದಾರ್ಥಗಳನ್ನು ಏನು ಇಟ್ಕೊಂಡಿರ್ತೀವಲ್ಲ ಅವನ್ನ ಹಾಕೋಬೇಕಾಗ್ತೈತಿ. ಒಣ ಮಸಾಲೆ ಅಷ್ಟೆ, ಅಲ್ಲ ಲಸನ್ ಪೇಸ್ಟನ್ನು ಹಾಕೋಬೇಡ್ರಿ. ಆಮೇಲೆ ಈರುಳ್ಳಿಯನ್ನು ಹೆಂಚ್ಕೊಂಡಿರ್ತೀವಲ್ಲ ಅವನ್ನ ಹಾಕಬೇಕು. ಅವು ಕೆಂಪಾಗುವವರೆಗೆ ಕರಿಬೇಕಾಗ್ತೈತಿ. ನೋಡ್ರಿ, ಉಳ್ಳಾಗಡ್ಡಿ ಕೆಂಪಂಗೆ ಕರ್ದಾವ. ಇದಾದ್ಮೇಲೆ ಇದಕ್ಕೆ ಏನು ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟ್ ಮಾಡ್ಕೊಂಡು ಇಟ್ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಆಮೇಲೆ ಈ ಟೊಮೆಟೊ ಎರಡನ್ನು ಹೆಂಚ್ಕೊಂಡಿರ್ತೀವಲ್ಲ ಅವನ್ನ ಹಾಕೋಬೇಕು. ಈಗ ನೋಡ್ರಿ, ಇದನ್ನ ಫುಲ್ ಮೆತ್ತಗೆ ಆಗುವವರೆಗೆ ಟೊಮೆಟೊ, ಉಳ್ಳಾಗಡ್ಡಿ ಅವೆಲ್ಲ ಮೆತ್ತಗಾಗುವವರೆಗೆ ಹುರ್ಕೋಬೇಕಾಕೈತಿ. ನೋಡ್ರಿ, ಟೊಮೆಟೊ ಬೇಗ ಮೆತ್ತಗಾಗಬೇಕಾದ್ರೆ ನಾವು ಟೊಮೆಟೊ ಹಾಕಿದಾದ್ಮೇಲೆ ಈ ಉಪ್ಪನ್ನು ಸೇರಿಸ್ಕೋಬೇಕಾಕೈತಿ. ಉಪ್ಪನ್ನು ಸೇರಿಸೋದ್ರಿಂದ ಬೇಗ ಟೊಮೆಟೊ ಮೆತ್ತಗಾಗಿ ಬರ್ತದೆ. ನೋಡ್ರಿ, ಟೊಮೆಟೊ ಒಳಗೆ ಟೊಮೆಟೊ ಎಣ್ಣೆ ಒಳಗೆ ಹೆಂಗೆ ಕರದ ಎಣ್ಣೆ ಎಲ್ಲ ಬಿಟ್ಕೊಂಡೈತಿ ಮತ್ತು ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವಲ್ಲ. ಈಗ ಏನು ಮಾಡಬೇಕು, ಖಾರ ಮತ್ತು ಅರಿಶಿನವನ್ನು ಇಟ್ಕೊಂಡಿರ್ತೀವಲ್ಲ ಅವುಗಳನ್ನು ಹಾಕೋಬೇಕಾಕೈತಿ. ನೀವು ಖಾರ ಉಪ್ಪವನ್ನು ನಿಮ್ಮ ರುಚಿಗೆ ತಕ್ಕಂತೆ ನೀವು ಏನು ಮಾಡ್ಬೋದು, ಹಾಕೊಳ್ಳಬಹುದು. ಇದಾದಮೇಲೆ ನಾವೇನು ರೈಸ್ ಅಕ್ಕಿಯನ್ನು ತೊಗೊಂಡಿರ್ತೀವಲ್ಲ ಆ ಅಕ್ಕಿಯನ್ನು ಹಾಕೋಬೇಕಾಕೈತಿ. ನಾನಿಲ್ಲೇ ಎರಡು ಗ್ಲಾಸಷ್ಟು ರೈಸನ್ನು ತೊಗೊಂಡೇನಿ.
ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಏನು ಅಕ್ಕಿಯನ್ನು ಹಾಕ್ಕೊಂಡಿರ್ತೀವಲ್ಲ ಅದು ಟೊಮೆಟೊ, ಉಳ್ಳಾಗಡ್ಡಿ, ಅರಿಶಿನ ಅದೆಲ್ಲ ಕಾ ಒಗ್ಗರಣೆ ಏನು ಮಾಡ್ಕೊಂಡಿರ್ತೀವಲ್ಲ ಅದು ಮಿಕ್ಸ್ ಆಗುವವರೆಗೆ ಹಿಂಗೆ ಹುರ್ಕೋಬೇಕಾಕೈತಿ. ಹಿಂಗೆ ಮಾಡ್ಕೋತ ಮುಂದೆ ಏನು ಮಾಡಬೇಕು, ಒಂದು ಸೈಡ್ ನೀರನ್ನು ಕಾಯಿಸಿ ಇಟ್ಕೋಬೇಕಾಕೈತಿ. ನಾವು ಎರಡು ಗ್ಲಾಸ ರೈಸನ್ನು ತೊಗೊಂಡ್ರೆ ನಾಲ್ಕು ಗ್ಲಾಸ್ ಅಷ್ಟ ನೀರನ್ನು ತಗೋಬೇಕಾಕೈತಿ. ಬಿಸಿ ನೀರನ್ನು ಹಾಕಬೇಕು, ತಂಪು ನೀರು ಹಾಕಿದ್ರೆ ಟೇಸ್ಟ್ ಬರಂಗಿಲ್ಲ. ನೋಡ್ರಿ, ನಾನು ಇಲ್ಲಿ ಎರಡು ಗ್ಲಾಸ್ ರೈಸನ್ನು ತೊಗೊಂಡೇನಿ, ಅದಕ್ಕೆ ನಾಲ್ಕು ಗ್ಲಾಸ್ ಅಷ್ಟ ನೀರನ್ನು ಕಾಯಿಸಿಬಿಟ್ಟು ಇಟ್ಕೊಂಡೇನಿ. ಆ ಕಾಯಿಸಿದ್ದ ನೀರನ್ನು ಇದಕ್ಕೆ ಹಾಕಬೇಕು. ನೋಡ್ರಿ, ಕಾಯಿಸಿದ ನೀರನ್ನು ಹಾಕೀನಿ. ನೀರು ಹಾಕಿದ ಮೇಲೆ ಏನಾಗ್ಬೇಕು ಮಾಡ್ಬೇಕಪ್ಪ ಅಂತಂದ್ರೆ ಇದು ಅಕ್ಕಿ ಎಲ್ಲ ಮಿಕ್ಸ್ ಆಗುವಂಗೆ ಚೆನ್ನಾಗಿ ಕೈ ಆಡಿಸ್ಬೇಕಾಕೈತಿ. ಹಿಂಗೆ ಕೈ ಆಡಿಸಿ ಏನು ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಂಚಿಟ್ಕೊಂಡಿರ್ತೇವಲ್ಲ ಅದನ್ನು ಹಾಕೋಬೇಕು. ಇವುಗಳನ್ನೆಲ್ಲ ಮಿಕ್ಸ್ ಮಾಡಿ ಕುಕ್ಕರ ಮುಚ್ಚಳವನ್ನು ಮುಚ್ಚಿ ಒಂದು ಮೂರರಿಂದ ನಾಲ್ಕು ಸೀಟಿಯನ್ನು ಮಾಡಿಸ್ಬೇಕಾಕೈತಿ, ವಿಸಿಲ್ ಮಾಡಿಸ್ಬೇಕಾಕೈತಿ. ನೋಡ್ರಿ, ಮೂರು ವಿಸಿಲ್ ಆದಮೇಲೆ ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡ್ಬೇಕು ಕುಕ್ಕರ. ತಣ್ಣಗಾದ್ಮೇಲೆ ಏನು ಮಾಡಬೇಕು, ಎಲ್ಲ ಮಸಾಲೆ ಹಾಕಿರ್ತೀವಲ್ಲ ಮೇಲ್ಗಡೆ ನಿಂತಿರ್ತೈತಿ, ಅದನ್ನು ನಾವು ಹಿಂಗೆ ಮಿಕ್ಸ್ ಮಾಡ್ಕೋಬೇಕಾಕೈತಿ. ನೋಡ್ರಿ, ಈಗ ಟೊಮೆಟೊ ರೈಸ್ ರೆಡಿ ಆಗೈತಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸತಿ ನೀವು ಮನ್ಯಾಗ ಟ್ರೈ ಮಾಡಿರಿ ಮತ್ತು ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿರಿ.